ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವು ಎಲ್ಲ ಆದಿಶಕ್ತಿ ಅವತಾರವಾದಂಥ ಶ್ರೀ ನಾಗಲಿಂಗಜ್ಜನ ಮಹಿಮೆಯನ್ನು ನೋಡಿದವರಂತಾಗ್ಯವಿ. ಮರುದಿವಸ ಪ್ರತಿದಿನ ಆಶ್ರಮದೊಳಗೆ ಶಾಸ್ತ್ರ ಪ್ರವಚನ ನಡೀತಿತ್ತು. ಅಂಥ ಸಮಯದೊಳಗೆ ಏನಾಕತಿ ಅಂತಂದ್ರೆ, ಒಬ್ಬ ಬಾಲಕ ಅಲ್ಲಿಗೆ ಬರ್ತಾನೆ. ಶ್ರೀ ಸಿದ್ಧ ಗುರುವಿಗೆ ಶರಣು ಬಂದಿಹ ಶುದ್ಧ ಮನಸ್ಸಿನ ಬಾಲಕನ ಪರಿಶುದ್ಧತೆಯನ್ನು ಪರೀಕ್ಷಿಸುತ್ತಾ ಉಪದೇಶಗೈದಿಯರು. ಸಿದ್ಧರವನಿಗೆ ಕರುಣೆಯಿಂದಲೇ ಶುದ್ಧ ಅದ್ವೈತವನ್ನೇ ಬೋಧಿಸಿ ಉದ್ಧರಿಸುತ್ತಾ ಕಬೀರದಾಸನೆಂಬ ಹೆಸರನ್ನಿಟ್ಟಿಹರು ಅಂತ. ಒಬ್ಬ ಹುಡುಗ ಬಾಲಕ ಅಂತಂದ್ರೆ ಅವ ಹಿಂದೆ ಹೈದರಾಬಾದ ನಿಜಾಮ್ ಅಂತೇಳಿ ಅಂತ ಹೇಳ್ತಾರೆ. ಅಂಥವನಿಗೆ ವೈರಾಗ್ಯ ಹುಟ್ಟಿ ಆ ಹೈದರಾಬಾದ್ ನಿಜಾಮ ತನ್ನ ಒಂದು ಬಾಲ್ಯಾವಸ್ಥೆ ನೀಗಿ ಯೌವನಾವಸ್ಥೆ ಬರುವಂಥ ಟೈಮ್ದೊಳಗೆ ಈ ಸಂಸಾರ ದುಃಖಮಯ ಐತಿ ಅಂತೇಳಿ ತಿಳ್ಕೊಂಡ ಗುರುಗಳನ್ನು ಹುಡುಕ್ತಾ ಹುಡುಕ್ತಾ ಬಂದಾಗ ಅವನಿಗೆ ಸಿದ್ಧಾರೂಢರ ಬಗ್ಗೆ ತಿಳಿತೈತಿ. ಆವಾಗ ನೇರವಾಗಿ ಆತ ಸಿದ್ಧಾಶ್ರಮಕ್ಕೆ ಬರ್ತಾನೆ. ಬಂದಾಗ ಅಲ್ಲೇ ಸಿದ್ಧಾರೂಢರು ತಮ್ಮ ಶಿಷ್ಯರಿಗೆ ಶಾಸ್ತ್ರನ ಶ್ರವಣ ಮಾಡ್ಸಕತ್ತಿದ್ರು. ಆವಾಗ ಆ ಬಾಲಕ ಬಂದವನನ್ನ ಸದ್ಗುರುಗಳಿಗೆ ನಮಸ್ಕಾರ ಮಾಡಿ ಅಂತಾನ, ತಂದೆ, ನಾನು ಈ ಸಂಸಾರದೊಳಗೆ ಸಿಲುಕಿ ಭಾಳ ಬಳಲಿ ಬೆಂಡಾಗೇನಿ, ಅದಕ್ಕೆ ನನ್ನನ್ನು ನಿಮ್ಮ ಹತ್ರ ಇಟ್ಕೊಂಡ ನಾನು ಉದ್ಧಾರ ಮಾಡಬೇಕು, ನನ್ನನ್ನು ಮುಕ್ತನನ್ನಾಗಿ ಮಾಡಬೇಕು ಅಂತೇಳಿ ತಿಳ್ಕೊಂಡ ಕೈ ಜೋಡಿಸಿ ನಿಂದಿರ್ತಾನೆ. ಆವಾಗ ಅಜ್ಜವ್ರು ಏನು ಮಾಡ್ತಾರೋ ಅಂತಂದ್ರೆ, ಇವನ ಅಧಿಕಾರ ಪರೀಕ್ಷೆ ಮಾಡಬೇಕು ಅಂತೇಳಿ ತಿಳ್ಕೊಂಡ ಅವನ ಕಡೆ ಲಕ್ಷ್ಯ ಕೊಡೋದಿಲ್ಲ ಅವರು. ಆವಾಗ ಇವ ಏನು ಮಾಡ್ತಾನು ಅಂತಂದ್ರೆ, ಕಬೀರದಾಸ ನನ್ನ ಅಧಿಕಾರ ಪರೀಕ್ಷೆ ಮಾಡೋ ಸಲುವಾಗಿನ ಗುರು ಪರಮಾತ್ಮ ನನ್ನ ಬಗ್ಗೆ ನಿರ್ಲಕ್ಷ್ಯ ತೋರ್ಯಾನ ಅಂತೇಳಿ ತಿಳ್ಕೊಂಡ ಅವತ್ತಿಂದ ಮಠದೊಳಗೆ ಇದ್ಕೊಂಡನ ಸೇವಾ ಮಾಡೋಕೆ ಚಲೋ ಆಕಾನ. ಆವಾಗ ಪ್ರತಿ ದಿವಸ ಅವ ಏನು ಮಾಡ್ತಿರ್ತಾನೋ ಅಂದ್ರೆ, ಊರೊಳಗೆ ಹೋಗಿ ಭಿಕ್ಷೆಯನ್ನು ತಗೊಂಡು ಬಂದ ಸದ್ಗುರುಗಳ ಮುಂದೆ ಜೋಳಿಗೆ ಇಡ್ತಾನೆ. ಆವಾಗ ಆ ಜೋಳಿಗೆ ಒಳಗೆ ಸಿದ್ಧಾರೂಢರು ಎಷ್ಟು ಅವನಿಗೆ ಕೊಡ್ತಾರೆ ಉಣ್ಲಿಕ್ಕೆ ಅಷ್ಟನ್ನು ಊಟ ಮಾಡ್ತಿರ್ತಾನೆ. ಇದರಂತ ಸುಮಾರು ವರ್ಷಾನುಗಟ್ಟಲೆ ಅವ ಸೇವಾ ಮಾಡಿದಾಗ ಅವನ ಸೇವಾಕ್ಕೆ ಮೆಚ್ಚಿದಂಥ ಸಿದ್ಧಾರೂಢರು ಇವನ ಮನಸ್ಸು ಏಕಾಗ್ರತೆಗೊಂಡತೆ ಇಲ್ಲೋ, ಇವನಲ್ಲಿ ಸಮಾಧಿ ಸತ್ ಸಂಪತ್ತುಗಳು ಅಳವಟ್ಟುಕೊಂಡಾವ ಇಲ್ಲೋ ಅಂತೇಳಿ ತಿಳ್ಕೊಬೇಕಂತೇಳಿ ತಿಳ್ಕೊಂಡ ಅವಾಗ ಏನು ಮಾಡ್ತಾರೋ ಅಂತಂದ್ರೆ ಒಂದೊಂದು ದಿವಸ ಅವಾಗ ಊಟ ಕೊಡ್ದನ ಉಪವಾಸ ಇಡ್ತಾರೆ. ಆವಾಗ ಸಿದ್ಧಾರೂಢರು ನನಗೆ ಅನ್ನ ಕೊಟ್ಟಿಲ್ಲ, ಇವತ್ತು ನಾನು ಉಪವಾಸ ಕೆಡವ್ಯಾರು ಅಂತೇಳಿ ಯಾವುದೇ ಒಂದು ಭಿನ್ನ ಭಾವನೆ ಇಲ್ಲದ ಅವ ನಕ್ಕೊಂತ ಸಿದ್ಧಾರೂಢರು ಸೇವಾ ಮಾಡ್ತಿರ್ತಾನೆ. ಆವಾಗ ಇವನು ಒಂದು ಸೇವಾ ರೀತಿ ನೀತಿಯನ್ನು ನೋಡಿದಂಥ ಸಿದ್ಧಾರೂಢರು ಏನು ಮಾಡ್ತಾರೆ ಅಂತಂದ್ರೆ ಕಬೀರದಾಸ್ ಅಂತೇಳಿ ಇವಂಗ ಹೆಸರಿಡ್ತಾರೆ. ಹೆಸರಿಟ್ಕೊಂಡ ಇಟ್ಕಾರ ತಮ್ಮಂತೆಕ ಕುಂಡ್ರಿಸ್ಕೊಂಡ ಇವ ಒಂದು ನಾಲ್ಕೈದು ಸಾಧನೆಗಳನ್ನು ಇವ ಅಳವಡಿಸ್ಕೊಂಡಾನೋ ಇಲ್ಲೋ ತಿಳಿಬೇಕು ಅಂತ ತಿಳ್ಕೊಂಡ ಸಿದ್ಧಾರೂಢರು ಪ್ರಶ್ನೆ ಮಾಡ್ತಾರೆ. ಈ ಕಬೀರ, ಈ ಜ್ಞಾನ ಸಾಧಿಸೋ ಮೋಕ್ಷಕ್ಕೆ ವಿವೇಕ ಒಂದಿದ್ರೆ ಸಾಕಪ್ಪ, ಉಳಿದ ಸಾಧನೆಗಳು ಎದಕ್ಕೆ ಬೇಕು ಅಂತ ಕೇಳ್ತಾರೆ. ಅಂದ್ರೆ ಜ್ಞಾನದಿಂದ ಮುಕ್ತಿ ಆಕ್ಕತಿ ಅಂತಂದಾಗ ಅದಕ್ಕೆ ವಿವೇಕ ಅಂದ್ರೆ ತಿಳುವಳಿಕೆ ಒಂದಿದ್ರೆ ಸಾಕು, ಉಳಿದ ಸಾಧನೆಗಳು ಯಾಕೆ ಬೇಕು ಅಂತ ಕೇಳ್ತಾರೆ. ಅವಾಗ ಕಬೀರ್ ಅಂತಾನು, ಗುರುಗಳ ವೈರಾಗ್ಯದ ವಿವೇಕ ನಿಂದ್ರೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಸಿದ್ಧಾರೂಢರು ಅಂತಾರು, ವಿವೇಕ ವೈರಾಗ್ಯ ಇವೆರಡಿದ್ರೆ ಸಾಕಲ್ಲ ಅಂದಾಗ ಕಬೀರ್ ಹೇಳ್ತಾನು, ಸತ್ಸಂಪತ್ತಿಗಳು ಇರಲಿಲ್ಲ ಅಂತಂದ್ರೆ ಈ ನಮಗೀಗ ಪ್ರಾಪ್ತ ಆದಂಥ ವಿರತಿ ವೈರಾಗ್ಯ ನಿಲ್ಲುವುದಿಲ್ಲ, ಅವು ನಶಿಸಿ ಹೋಗ್ಬೋದು ಅಂತೇಳಿ ಹೇಳ್ತಾನೆ. ಆವಾಗ ಕಬೀರ್ ಹೇಳ್ತಾನು, ಇದ್ರೊಳಗೆ 6 ಸಾಧನೆ ಅದಾವು. ಹೆಂಗಪ್ಪ ಅಂತಂದ್ರೆ ಈ ಶರೀರಕ್ಕೆ, ಶರೀರ ಅಂತಕ್ಕಂಥ ರಥಕ್ಕೆ ಇಂದ್ರಿಯಗಳೇ ಕುದುರೆಗಳು ಅಂತ, ಮನಸ್ಸ ಲಗಾಮು, ಬುದ್ಧಿನ ಸಾರಥಿ, ಇವಕ್ಕೆಲ್ಲಕ್ಕೂ ಒಡೆಯ ಯಾರು ಅಂತಂದ್ರೆ ಆತ್ಮ. ಅದಕ್ಕೆ ಆ ಮನಸ್ಸು ಅನ್ನುವಂಥದ್ದು ಏನು ಮಾಡಬೇಕು ಅಂತಂದ್ರೆ ಪರಿಶುದ್ಧವಾಗಿರ್ತಕ್ಕಂಥ ಸಾರಥಿ ಕುದುರೆಗಳನ್ನು ಸನ್ಮಾರ್ಗದೊಳಗೆ ನಡೆಸ್ಕೊಂಡ ಹೋದ್ರೆ ಸರಿಯಾದ ಜಾಗಕ್ಕೆ, ಸರಿಯಾದ ಸ್ಥಳಕ್ಕೆ ಅವ ಹೋಗಿ ಮುಟ್ತಾನೆ. ಇಲ್ಲ ಅಂತಂದ್ರೆ ಅವನ ಮನಸ್ಸು ಹೊಯ್ದಾಡ್ತಿತ್ತು ಅಂತಂದ್ರೆ ಅವನ ಕೈಯೊಳಗಿದ್ದಂಥ ಆ ಕುದುರೆಗಳ ಒಂದು ಹಗ್ಗ ಏನಾಕತ್ತಿ ಸಡ್ಲಾಗಿ ಆ ಮನಸ್ಸು ಇಂದ್ರಿಯಗಳು ಅಂತಕ್ಕಂಥ ಏನು ಕುದುರೆ ಅದಾವಲ್ಲ, ಆ ಕುದುರೆಗಳು ಸನ್ಮಾರ್ಗ ತೊರೆದ ಕಾರ ಕೇಡನ್ನು ಆಸೆ ಮಾಡಿ ಇಂದ್ರಿಯಗಳ ಆಸೆಗೆ ಬೆನ್ನು ಹತ್ತಿ ಅವು ಹೊಂಟುವು ಅಂತಂದ್ರೆ ಅವಾಗ ಕುದುರೆ ರಥ, ಆ ರಥದೊಳಗೆ ಕುಂತಂತವ ಎಲ್ಲರೂ ಕೂಡಿ ಹೋಗಿ ಹಳ್ಳಕ್ಕೆ ಹೊಂಡಕ್ಕೆ ಬಿದ್ದ ತಮ್ಮ ಕೇಡನ್ನು ತಾವ ಬಯಸ್ಕೋತಾರು. ಅದಕ್ಕೆ ಸಾರಥಿ ಆದಂಥವು ಏನು ಮಾಡಬೇಕು ಅಂದ್ರೆ ಮನಸ್ಸನ್ನು ನಿಗ್ರಹ ಮಾಡ್ಕೋಬೇಕು ಅಂತೇಳಿ ಹೇಳ್ತಾನೆ. ಮುಂದೆ ಹಂಗಾರೆ ಈ ಮನಸ್ಸು ವಿಷಯಗಳ ಕಡೆ ಹೋಗ್ದಂಗೆ ಹೆಂಗೆ ಮಾಡಬೇಕು ಅಂತ ಕೇಳಿದಾಗ ಅದಕ್ಕೆ ಶಮೆ ಅನ್ನುವಂಥದ್ದು ಬೇಕು. ಇಂದ್ರಿಯಗಳ ವಿಷಯದ ಕಡೆ ಹೋಗ್ದಂಗೆ ಮಾಡಬೇಕು ಅಂತಂದ್ರೆ ಅದಕ್ಕೆ ಧಮೆ ಬೇಕು. ಇಂಥ ಒಂದು ಶಮೆ ದಮೆ ಇವನ್ನ ನಾವು ಆಚರಣೆ ಒಳಗೆ ತರ್ಬೇಕಾಕತಿ. ಇನ್ನು ಶ್ರುತಿಗಳಲ್ಲಿ ಮನಸ್ಸನ್ನು ದೃಢವಾಗಿ ನಿಲ್ಲಿಸುವ ಸಲುವಾಗಿ ಶ್ರದ್ಧೆ ಅನ್ನುವಂಥದ್ದು ಬೇಕಾಕತಿ. ಇಂಥ ಟೈಮ್ದೊಳಗೆ ಈ ವಿಷಯಗಳ ಆಶಯಗೆ ಒಳಪಟ್ಟಂಥ ಇಂದ್ರಿಯಗಳ ಚಲನವಲನ ಭಾಳ ಪ್ರಬಲ ಆಗಿರ್ತೈತಿ. ಅವು ಏನು ಮಾಡ್ತಾವು ಅಂತಂದ್ರೆ ಆ ಗುರುಗಳ ಮ್ಯಾಗಿದ್ದಂಥ ಶ್ರದ್ಧಾನ ಕೆಡಿಸ್ತಾವು. ಅದಕ್ಕೆ ಅದು ಕೆಡದಂಗೆ ಇಡಬೇಕಾದ್ರೆ ಶ್ರದ್ಧೆ ಬೇಕು. ಆ ಶ್ರದ್ಧೆಗೆ ಏನು ಬೇಕು? ಕ್ಷಮೆ ಅನ್ನುವಂಥದ್ದು ಬೇಕು. ಆಮೇಲೆ ಈ ಚಲಿಸುವ ಮನಸ್ಸು ಗುರುಪಾದ ಬಿಟ್ಟ ಚಿತ್ತ ಏಕಾಗ್ ಬಿಟ್ಟ ಅಡಗಿಸದಿದ್ರೆ, ಯಾವುದು ಚಲಿಸುವ ಮನಸ್ಸನ್ನು ಗುರುಪಾದದಲ್ಲಿ ಅಡಗಿಸ್ತಾ ಇದ್ರೆ ಚಿತ್ತ ಅನ್ನುವಂಥದ್ದು ಏಕಾಗ್ರತೆಯನ್ನು ಹೊಂದುವುದಿಲ್ಲ. ಅದಕ್ಕೆ ಶಾಂತಿಯು ಕೂಡ ಈ ಶಮೆಯನ್ನು ಹೆಚ್ಚಿಸ್ತದ ಅಂತೇಳಿ ಕಬೀರದಾಸರು ಹೇಳ್ತಾರೆ. ಹಿಂಗೆ ಹೇಳ್ಕೊಂತ ಏನು ಹೇಳ್ತಾರೋ ಅಂತಂದ್ರೆ, ಉದಾಹರಣೆಗೆ ಒಂದು ಮಾತು ಹೇಳ್ಬೇಕಂತಂದ್ರೆ, ಇಲಿಯನ್ನು ತಿನ್ನುವಂಥ ಬೆಕ್ಕು, ಆ ಬೆಕ್ಕಿನ ನಾವು ಎಷ್ಟು ಹಾಲು ಹಾಕಿ ಸಲುಹಿದ್ರೂ ಕೂಡ ಆ ಬೆಕ್ಕಿನ ಹತ್ತಿರ ಇಲಿ ಬಂದ್ರೆ ಹೆಂಗೆ ಆ ಇಲಿನ ಹಿಡಿದು ಜಪ್ಪಿಸಿ ಹಿಡಿದ ಕಾರ ಆ ಇಲಿ ತಿಂತೈತಲ್ಲ, ಹಂಗೆ ಮನಸ್ಸು ಹೆಂಗೈತಪ್ಪ ಅಂತಂದ್ರೆ ಇದು ಬೆಕ್ಕಿದ್ದಂಗೆ ಮನಸ್ಸು. ಅದಕ್ಕೆ ಗುರುಗಳ ಇದಕ್ಕೆ ಉಪರತಿ ಬೇಕಾಕತಿ. ಆಮೇಲೆ ಇನ್ನು ಈ ಶರೀರಕ್ಕೆ ಹಸಿವು, ತೃಷೆ ಅಂದ್ರೆ ನೀರಡಿಕೆ, ಶೀತೋಷ್ಣ ಅಂದ್ರೆ ಶೀತ ಮತ್ತು ಉಷ್ಣ, ಇವನ್ನ ಸಹಿಸ್ಕೊಳ್ಳೋದಕ್ಕನ ತಿತಿಕ್ಷೆ ಅಂತ ಹೇಳ್ತಾರೋ ಅಂತೇಳಿ ಹೇಳ್ತಾರೆ. ಅದಕ್ಕೆ ಗುರುಗಳೇ, ಇವೆಲ್ಲ ಇದ್ರನ ನಾವು ಜ್ಞಾನವನ್ನು ಪಡ್ಕೊಂಡಿದ್ದಕ್ಕೂ ಸಾರ್ಥಕ ಆಕತಿ. ಆ ಜ್ಞಾನ ನಮಗೆ ಮೋಕ್ಷಕ್ಕೆ ದಾರಿ ಮಾಡಿಕೊಡ್ತೈತಿ ಅಂತೇಳಿ ಯಾರೋ ಕಬೀರದಾಸರು ಸಿದ್ಧಾರೂಢರಿಗೆ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ವಿಚಾರ ಮಾಡ್ತಾರೋ, ಇವ ಇಷ್ಟೆಲ್ಲ ತಿಳ್ಕೊಂಡು ನಾನು ಅಂತ ಅಂದಮ್ಯಾಗ ಇವನು ಪರೀಕ್ಷೆ ಮಾಡಬೇಕು ಅಂತೇಳಿ ತಿಳ್ಕೊಂಡು ಮತ್ತೆ ಪ್ರಶ್ನೆ ಅವ್ರು ಮಾಡ್ತಾರೆ. ಆತ್ಮ ಇದು ಏನು ಮೋಕ್ಷ ಸಾಧನೆ ಅಂತಂದ್ರೆ ಮರಣ ಸಾಧನೆ ಮಾಡ್ದಂಗೆ ಆಕೈತಪ್ಪ. ಅದಕ್ಕೆ ಇದನ್ನು ತೊಗೊಂಡು ಏನು ಮಾಡ್ತೀನಿ ನೀನು, ಮೋಕ್ಷ ತೊಗೊಂಡು ಏನು ಮಾಡ್ತಿ? ನಿನಗೆ ಈ ಜಗತ್ತಿನ ಒಳಗೆ ಈ ಭೂಮಿ ಮ್ಯಾಲೆ ನಿನಗೆ ಒಂದು ಹೆಸರು ತಗೋಬೇಕು, ನೀ ಪ್ರಸಿದ್ಧಿ ಆಗಬೇಕು ಅಂತಕ್ಕಂಥ ವಿದ್ಯೆಗಳದಾವು, ಅವನ್ನ ನಿನಗೆ ಕಲಿಸ್ತೀನಿ ಕಲ್ಕೋ ಅಂತಾರೆ. ಯಾವುವು ಅಂತಂದ್ರೆ ರಾಜವಶ್ಯ, ಜನವಶ್ಯ, ರಾಸಾಯನಿಕ ವಿದ್ಯೆ, ಅನೇಕ ಯೋಗ ಸಾಧನೆ ಅಂತಕ್ಕಂಥ ವಿದ್ಯೆನ ನೀ ಕಲಿತ್ರೆ ನಿನಗೆ ಈ ಜಗತ್ತಿನೊಳಗೆ ಪಂಡಿತ ಅಂತಕ್ಕಂಥ ಬಿರುದು ಬರ್ತದಪ್ಪ, ಅವನು ಕಲಿತು ನೀನು ಪ್ರಸಿದ್ಧ ಆಗು ಅಂದಾಗ ಆ ಕಬೀರ್ದಾಸ್ ಹೇಳ್ತಾನು, ಗುರುಗಳ ಅವೆಲ್ಲ ಸಿದ್ಧಿಗಳನ್ನು ನಾವು ಮಾಡಿದ್ರೂ ಕೂಡ ಮಾಡುವಾಗಷ್ಟೇ ಅದು ಸಂತೋಷ ಅನ್ನಿಸ್ತತಿ, ಆದ್ರೆ ಅದು ಕೂಡ ಪರಲೋಕದೊಳಗೆ ದುಃಖವನ್ನು ಕೊಡ್ತೈತಿ, ಅದಕ್ಕೆ ನಾವನ್ನೆಲ್ಲ ಬಿಟ್ಟು ಬಿಟ್ಟೇನಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ನಾವು ತಿಳ್ಕೊಳ್ಳೋ ಉದ್ದೇಶ ಏನಪ್ಪ ಅಂತಂದ್ರೆ, ಈ ನಾವು ಅತಿ ಆಸೆಗೆ ಅಥವಾ ದುರಾಸೆಗೆ, ಹೊಟ್ಟೆ ಕಿಚ್ಚಿಗೆ ಏನು ಮಾಡ್ತೀವಿ ಅಂತಂದ್ರೆ ಈ ಮಾಟ ಮದ್ದು ವಶೀಕರಣ ಮಾಡಿಸ್ತೀವಲ್ಲ, ಇದು ಮಹಾಪಾಪದ ಕೆಲಸ. ಇದನ್ನು ಮಾಡಿಸಿಕೊಂಡವನು ಅದರ ದುಷ್ಟಫಲವನ್ನು ಉಣಬೇಕು, ಅವನು ಹಾಳಾಗಿ ಹೋಗ್ಕಾನು. ಇನ್ನು ಮಾಡಿಕೊಟ್ಟಂಥ ವ್ಯಕ್ತಿನೂ ಕೂಡ ಅವ ವಂಶ ಪರಂಪರವಾಗಿ ಅವನ ವಂಶ ನಾಶ ಆಕತಿ ಅನ್ನುವಂಥದ್ದನ್ನು ನಾವು ಅದೇ ವಿಶೇಷವಾಗಿ ಏನು ಮಾಡಬೇಕು, ಲಕ್ಷ್ಯದೊಳಗೆ ಇಟ್ಕೋಬೇಕು. ಅದಕ್ಕೆ ಇಂಥ ವಾಮ ಮಾರ್ಗವನ್ನು ಬಿಟ್ಟು ಏನು ಮಾಡಬೇಕು, ಸದ್ಗುರುವಿನ ಪಾದವನ್ನು ಹಿಡಿದ ನಾವು ಮುಕ್ತಿ ಕಡೆ ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ತಿಳ್ಕೊಂಡ ಇಲ್ಲೇ ನಾವು ನೆನಪು ಮಾಡ್ಕೋಬೇಕಾಕತಿ. ಹಂಗೆ ಸಿದ್ಧಾರೂಢರು ಕಬೀರದಾಸನ ಪರೀಕ್ಷೆ ಮಾಡಿ ಇವ ನಿಜವಾಗಿಯೂ ಪರಿಶುದ್ಧದಾನ ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾರೋ ಅವನಿಗೆ ಈಶಾವಾಸ್ಯೋಪನಿಷತ್ತನ್ನು ಬೋಧನೆ ಮಾಡ್ತಾರೆ. ಅದರಂತ ಇನ್ನೂ ಸಾಕಷ್ಟು ಶಿಷ್ಯಂದರು ಆ ಮಠಕ್ಕೆ ಬರ್ತಾರೆ. ಅಂಥವರಲ್ಲಿ ಪ್ರಮುಖರು ಯಾರಪ್ಪ ಅಂತಂದ್ರೆ ಜಯಕೃಷ್ಣ ಅಂತಕ್ಕಂಥ ಒಬ್ಬ ಪಂಡಿತ ಬರ್ತಾನೆ. ಅವಾಗ ಬಂದಂಥ ಸಂಶಯಗಳನ್ನು ಕಳೆಯೋ ಸಲುವಾಗಿ ಸಿದ್ಧಾರೂಢರು ಮುಂಡೋಕೋಪನಿಷತ್ತು ಅಂತೇಳಿ ಬೋಧಿಸ್ತಾರೆ. ಅಲ್ಲಿಂದ ನಿರ್ವಾಣ ಅಂತಕ್ಕಂಥ ಒಬ್ಬ ಜಂಗಮ, ಒಬ್ಬ ಸ್ವಾಮಿಗಳು ಬರ್ತಾರೋ. ಅವರ ಸಂಶಯಗಳನ್ನು ನಿವಾರಿಸಿ ಅವರಿಗೆ ಶ್ರುತಿಯಾಗಮಾರ್ಥವನ್ನು ಹೇಳ್ತಾರೆ. ಅದರಂತ ಬಾಬಾ ಗರ್ದೆಯವರು ಬಂದಾಗ ಅವರು ಸಿದ್ಧಾರೂಢರು ಅವರ ಸಂಶಯಗಳನ್ನು ಕಳೆದ ಛಾಂದೋಗ್ಯ ಉಪನಿಷತ್ತನ್ನು ಬೋಧಿಸ್ತಾರೆ. ಹುಬ್ಬಳ್ಳಿಯೊಳಗಿದ್ದಂಥ ತಿರ್ಕಪ್ಪ ಭಟ್ಟನಿಗೆ ಮಾಂಡೋಕ್ಯ ಉಪನಿಷತ್ತನ್ನು ಬೋಧಿಸ್ತಾರೆ. ಹಿಂಗೆ ತಮ್ಮ ಆಶ್ರಮಕ್ಕೆ ಬಂದಂಥ ಈ ಯಾವ ಮೋಕ್ಷಾಪೇಕ್ಷೆಗಳಿಗೆ ಅದಕ್ಕೆ ಸಂಬಂಧಪಟ್ಟ ಏನು ಸಂಶಯಗಳಿದ್ವೋ ಅವನ್ನೆಲ್ಲ ನಿವಾರಣೆ ಮಾಡಿ ಅವರಿಗೆ ಬೇಕಾದಂಥ ವಿಷಯಗಳನ್ನು, ಉಪನಿಷತ್ತುಗಳನ್ನು, ವೇದಗಳನ್ನು ಅವರಿಗೆ ತಿಳಿಸಿ ಹೇಳಿ ಅವ್ರಿಗೆ ಏನು ಹೇಳ್ತಾರೋ ಅಂತಂದ್ರೆ, ನೀವೆಲ್ಲ ಈಗ ನನ್ನ ಕಡೆಯಿಂದ ಏನು ನೀವು ಕಲ್ತೀರಿ, ಉಪದೇಶ ತೊಗೊಂಡಿರಿ, ಅದು ಶಾಶ್ವತವಾಗಿ ಜ್ಞಾನ ನಿಮ್ಮಲ್ಲಿ ನಿಂದಿರ್ಬೇಕಂದ್ರೆ ನೀವೆಲ್ಲರೂ ಒಂದೊಂದು ಸಂಸ್ಕೃತ ಗ್ರಂಥಗಳನ್ನು ಕನ್ನಡದೊಳಗೆ ಭಾಷಾಂತರ ಮಾಡಿರಿ ಅಂತೇಳಿ ಅವರಿಗೆ ಆಜ್ಞೆ ಮಾಡಿ ಅವರಿಗೆ ಆಶೀರ್ವಾದ ಮಾಡ್ತಾರೆ. ಈ ರೀತಿ ನಡೆದಂಥ ಟೈಮ್ದೊಳಗೆ ಒಂದು ದಿವಸ ಏನಾಕತಿ ಅಂತಂದ್ರೆ, ಶರೀಫ್ ಸಾಹೇಬರು ಏನು ಮಾಡ್ತಾರೋ, ಆ ಆಶ್ರಮಕ್ಕೆ ಬರ್ತಾರೆ. ಬಂದ ಆ ಶರೀಫ್ ಸಾಹೇಬ್ರು ಏನು ಮಾಡ್ತಾರೋ ಅಂತಂದ್ರೆ, ಅಲ್ಲಿ ಒಂದು ಭಕ್ತರು ಹೂವಿನ ತೋಟ ಮಾಡಿರ್ತಾರೋ ಆಶ್ರಮದೊಳಗೆ. ಆ ಹೂವಿನ ತೋಟದಾಗ ಹೋಗಿ ಒಂದು ನಾಲ್ಕೈದು ಹೂ ಕಿತ್ಕೊಂಡು ಅವನ್ನ ಮೂಸಿ ನೋಡಿ ನೋಡಿ ಕೆಳಗೆ ಕಾಲಾಗ ಹಾಕಿ ತುಳಿತಿರ್ತಾರೆ. ಆವಾಗ ಇದನ್ನು ನೋಡಿದಂಥ ಆ ತೋಟ ಯಾರ ರಕ್ಷಣೆ ಮಾಡ್ತಿದ್ದಲ್ಲ ಶಿವ ಅಂತಕ್ಕಂಥ ವ್ಯಕ್ತಿ ಏನು ಮಾಡ್ತಾನೋ ಅಂತಂದ್ರೆ, ಇವ ಹೂ ಹರರ್ ಚೆಲ್ಲೋದು ನೋಡಿ ಆ ಶಿವ ಅಂತಾನು, ಇದು ಪರಮಾತ್ಮನ ಸೃಷ್ಟಿ ಐತಪ್ಪ, ಇಂಥ ಪ್ರಕಟಿಸಿ ಏನೋ ರಚನಾತ್ಮಕ ಕಾರ್ಯವನ್ನು ಪ್ರಕಟಿಸಿ ತೋರುವಂಥ ಹೂ ಅದಾವ ಇವು. ಇಂಥ ಹೂಗಳನ್ನು ಈ ಸುಗಂಧವನ್ನು ನೀನು ಮೂಷ್ಕಾರ ಅವನು ಹೊಸಕ್ಕೆ ಹಾಕಾಗತ್ತೀಯಲ್ಲ, ನಿನ್ನ ವಿವೇಕಕ್ಕೆ ನಿನ್ನ ತಿಳುವಳಿಕೆಗೆ ಇದು ಸರಿ ಬರ್ತತೇನು ಅಂತೇಳಿ ಕೇಳ್ತಾನೆ. ಆವಾಗ ಶರೀಫ್ ಸಾಹೇಬ್ರು ಅಂತಾರು, ಓಹೋ ಇಲ್ಲಿ ಹಿಂಗೈತನಪ್ಪ, ನಾನು ಆರೂಢ ಅಂತಂದ್ರೆ ಏನೋ ತಿಳ್ಕೊಂಡಿದ್ನಿ, ಮತ್ತಂಥ ಆರೂಢಗನು ಅವ್ರ ಶಿಷ್ಯರಿಗೂ ಆಸೆ ಐತಿ ಅಂದಮ್ಯಾಲ ಉಳ್ದವ್ರ ಪಾಡೇನಪ್ಪ, ಈ ಭೂಮಿ ಮ್ಯಾಗ ಇರ್ತಕ್ಕಂಥ ಎಲ್ಲ ಭೋಗಗಳು ಏನದಾವ ಅಂದ್ರೆ ಅವು ಭೋಗಿಗಳಿಗೆ ಅದಾವಪ್ಪ, ನಿಮ್ಮಂಥ ತ್ಯಾಗಿಗಳಿಗೆ ಇಲ್ಲಪ್ಪ ಅಂತೇಳಿ ಅಂತ. ಆವಾಗ ಸಿದ್ಧಾರೂಢರು ಇದನ್ನು ಕೇಳಿ ಸುಮ್ಮನೆ ಇರ್ತಾರೆ. ಮುಂದೆ ಏನಾಕತಿ ಅಂತಂದ್ರೆ, ಸಿದ್ಧಾರೂಢರು ಎಲ್ಲರೂ ಏನು ಮಾಡ್ತಾರೋ ಶಾಸ್ತ್ರಕ್ಕೆ ಕುಂಡಿರ್ತಾರೆ. ಕುಂತಾಗ ಸಿದ್ಧಾರೂಢರು ಶರೀಫಿಗೆ ಹೇಳ್ತಾರೋ, ಇಲ್ಲಿ ಸುಗುಣ ಆಗಿರ್ತಕ್ಕಂಥ ಈಶ್ವರನು ಕಲ್ಪಿತದನು. ಅವನಿಂದ ನಿರ್ಮಾಣ ಆಗಿರ್ತಕ್ಕಂಥ ಈ ಭೂಮಿ ಏನೈತಿ, ಜಗತ್ತೇನೈತಿ, ಇದು ಕಲ್ಪನಾದೊಳಗೆ ಐತಿ. ಆಮ್ಯಾಗ ಈ ಭೂಮಿ ಮ್ಯಾಗ ಕಾಣುವಂಥ ಸ್ಥಾವರ ಜಂಗಮ ವಸ್ತು ಏನು ನಮ್ಮ ಕಣ್ಣಿಗೆ ಕಾಣ್ತಾವು, ಭವಿಗಳು, ಭಕ್ತರು, ಭವರಹಿತ ಅಂತ ಆಗಿರ್ತಕ್ಕಂಥ ಮಹಾತ್ಮರು ಎಲ್ಲರೂ ಕಲ್ಪಿತರದಾರು. ಇವೆಲ್ಲ ನಮ್ಮ ಮನಸ್ಸಿನೊಳಗೆ ತೋರುವಂಥ ಮನಸ್ಸಿನ ಧರ್ಮದಪ್ಪ. ಇದರ ಸಂಘ ನಮಗಿಲ್ಲದ ನಾ ಹೆಂಗದೇನಿ ಅಂತಂದ್ರೆ ಚೈತನ್ಯ ಸ್ವರೂಪದಿಂದ ಅವಕ್ಕೆ ಸಾಕ್ಷಿಯಾಗಿದ್ದೇನಿ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಎರಡನೇವ್ರಿಗೆ ಆದಂಥ ಸುಖ ದುಃಖಾದಿಗಳು ನನಗೆ ಹೆಂಗಿಲ್ಲೋ ಹಂಗೆ ನನ್ನ ಮನಸ್ಸಿನ ಖೇದ ಮೋಹಾದಿಗಳು ನನಗೆ ಇಲ್ಲ. ಅದಕ್ಕೆ ನೀನ ಶ್ರೇಷ್ಠ ತ್ಯಾಗಿ ಅನಿಸ್ಕೊಂಡ ಆಸೆಯಿಂದ ಹೂ ಹರಿದ ನಮಗೆ ನೀ ಆಶಾಯುಕ್ತರಂತೀಯಲ್ಪ, ನೀನು ಎರಡನೇ ಅವ್ರಿಗೆ ಅನ್ನೋದು ಸರಿ ಕಾಣ್ತದೇನಪ್ಪ ಅಂತಂದಾಗ ಶರೀಫ್ ಸಾಹೇಬ್ರು ಅಂತಾರು, ಹೌದಪ್ಪ, ನೀ ಜಗದೊಡೆಯನ ಸತ್ಯದಿ ಖರೆ, ಈ ಸತ್ತು ಚಿತ್ತು ಆನಂದ ಆತ್ಮನೊಳಗೆ ಹೆಂಗಿರ್ತಾವು ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರು, ಮೂರು ಕಾಲದೊಳಗೆ ಬಾಧೆ ಹೊಂದದ ಇರುವಂಥವ ಆದ್ದರಿಂದ ಆತ್ಮ ಏನು ಅವ ಸದ್ರೂಪ. ಅಲ್ಲಿಂದ ಸರ್ವ ಜಗತ್ತನ್ನು ಪ್ರಕಾಶಗೊಳಿಸೋದ್ರಿಂದ ಅವ ಚಿದ್ರೂಪದಾನು. ಇನ್ನು ಅತ್ಯಂತ ಪ್ರೀತಿಗೆ ಆನಂದ ಪಡುವಂಥ ಆಸ್ಪದ ಆದಂಥ ಆನಂದ ಸ್ವರೂಪನ ಅದಾನು ಅಂತೇಳಿ ಹಿಂಗೆ ಸಚ್ಚಿದಾನಂದ ಸ್ವರೂಪದಿಂದ ಅದಾನು ಅಂತೇಳಿ ಸಿದ್ಧಾರೂಢರು ಆತ್ಮನ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಆವಾಗ ಇದನ್ನು ಕೇಳಿದಂಥ ಶರೀಫ್ ಸಾಹೇಬರು ಅಲ್ಲೇ ನಿತ್ಯ ಜಗದ ಮ್ಯಾಗ ಸಾಧು ನೋಡಲೋ ಇವನೇ ಪರಮ ಸಾಧು ನೋಡಲೋ ಅನ್ನುವಂಥ ಒಂದು ಪದ್ಯವನ್ನು ರಚನೆ ಮಾಡಿ ಹಾಡ್ತಾರೆ. ಆವಾಗ ಸಿದ್ಧಾರೂಢರು ನೀವು ಶರೀಫ್ರ ಪ್ರಾಸಾದಿಕ ಕವಿಗಳಿದ್ರಪ್ಪ ಅಂತೇಳಿ ಅವ್ರನ್ನ ಹೊಗಳ್ತಾರೆ. ಆವಾಗ ಶರೀಫ್ ಸಾಹೇಬರು ಸಂತೋಷ ಹೊಂದಿ ಏನಂತಾರೋ ಅಂತಂದ್ರೆ, ಎರಡು ತೆಂಗಿನಕಾಯಿಗಳನ್ನು ತೊಗೊಂಡು ಬಂದ ಸಿದ್ಧಾರೂಢರ ಕೈಯಾಗ ಕೊಟ್ಟ, ಇದನ್ನು ನಮ್ಗೆ ಆಶೀರ್ವಾದ ಕೊಡ್ರಿ ಅಂತ ಕೇಳ್ತಾರೆ. ಆವಾಗ ಸಿದ್ಧಾರೂಢರು ಕೈಯೊಳಗೆ ಕಾಯಿಯನ್ನು ತಕ್ಕೊಂಡು ಈ ಆಶೀರ್ವಾದ ಕೊಡಾಕ ಹೋಗ್ತಾರೆ. ಆವಾಗ ಶರೀಫ್ ಸಾಹೇಬ್ರು ಅಂತಾರು, ಹಾಂ ತಡೀರಿ ಸಿದ್ಧಾರೂಢರ, ಈ ಕೆಡು ಶರೀರ ಏನೈತಲ್ಲ, ಈ ಕಾಯದ ಒಳಗೆ ಹೊರಗೆ ಏನೂ ಇಲ್ದಂಗೆ ಚಿದಾಕಾಶದೊಳಗೆ ತಾನೇ ತಾನಾಗಿ ಹೊಳೆಯುವಂಥ ಈ ತೆಂಗಿನಕಾಯಿ ಒಳಗಿರೋ ನೀರು ಮತ್ತು ಕೊಬ್ಬರಿ ಇರದಂಗೆ ಮಾಡಿ ನನಗೆ ಬರೇ ಬುರುಡಿ ಅಷ್ಟ ದಯಪಾಲಿಸ್ರಿ ಅಂತೇಳಿ ವಿನಂತಿ ಮಾಡ್ಕೋತಾರೆ. ಆವಾಗ ಜಗದ್ಗುರುಗಳು ಅಂತಾರು, ಇಂಥವೆಲ್ಲ ಕ್ಷುಲ್ಲಕ ಆಗಿರ್ತಕ್ಕಂಥ ಗಾರುಡಿಗರು ಮಾಡಿ ತೋರಿಸುವಂಥ ಕೆಲಸಪ್ಪ ಇದು. ಜ್ಞಾನಿಗಳು ಸತ್ಪುರುಷರು ತಮ್ಮ ಮಹಿಮೆಯನ್ನು, ತಪಸ್ಸಿನ ಶಕ್ತಿಯನ್ನು ಇಂಥ ಸಣ್ಣ ಪುಟ್ಟ ಕೆಲಸಕ್ಕೆ ಉಪಯೋಗ ಮಾಡೋದಿಲ್ಲ. ಅದು ಯಾಕ್ರೆ ಯಾಕಿರುವಲ್ಯಾಕ ನಿಮ್ಮ ಶ್ರೇಷ್ಠ ಗುರುಗಳು ಗೋವಿಂದ ಭಟ್ರು ಮತ್ತು ನಿಮಗೆ ಏನು ಆ ದೇವಿ ಉಪಾಸನೆ ಬಲ ಏನು ಪ್ರಾಪ್ತ ಆಗೈತಲ್ಲ, ಆ ಬಲದಿಂದ ನೀನ ಈ ಕಾರ್ಯ ಮಾಡಿ ತೋರಿಸು. ಅದಕ್ಕೆ ನಿಮ್ಮ ಗುರುಗಳದ್ದು ಒಂದು ಕೀರ್ತಿನೂ ಜಗತ್ತಿಗೆ ಗೊತ್ತಾಗುವಂಥ ಒಂದು ಪ್ರಸಂಗ ಆಗೈತಿ ಇವತ್ತು, ಅದನ್ನು ತೋರಿಸು ಅಂತೇಳಿ ಹೇಳಿದಾಗ ಆ ಶರೀಫ್ ಸಾಹೇಬ್ರು ಏನು ಮಾಡ್ತಾರೆ ಅಂತಂದ್ರೆ, ಒಂದು ಕಾಯಿಯನ್ನು ತಮ್ಮ ಕೈಯಾಗ ತಕ್ಕೊಂಡ ಹಿಡ್ಕೊಂಡು ಅದನ್ನು ಮೂಸಿ ನೋಡಿದವರ ಒಡೆದು ಬಿಡ್ತಾರೆ. ಅವಾಗ ಏನಾಕತಿ ಆ ತೆಂಗಿನಕಾಯಿ ಅಂದ್ರೆ ಬರೀ ಬುರುಡಿಯಾಗಿ ಚೂರು ಚೂರಾಗಿ ಬೀಳ್ತೈತಿ, ಬರೀ ಸೊಟ್ಟೆಯಾಗಿ ಬೀಳ್ತೈತಿ. ಇನ್ನೊಂದು ಕಾಯಿ ತೊಗೊಂಡು ಏನು ಮಾಡ್ತಾರೋ ಅಂತಂದ್ರೆ, ಆ ಕಾಯಿ ನೋಡಿ ನೀ ಕಾಯಿ ಕಾಣದಂತಾಗು ಅಂತೇಳಿ ಅಂದವ್ರನ್ನ ಅದನ್ನು ಮ್ಯಾಲೆ ಎಸೆದು ಬಿಡ್ತಾರೋ. ಆ ಕಾಯಿ ತೆಂಗಿನಕಾಯಿ ಅಲ್ಲೇ ಮಾಯ ಆಗಿ ಹೋಗ್ತೈತಿ. ಇವೆರಡೂ ಒಂದು ಚಮತ್ಕಾರವನ್ನು ಪವಾಡವನ್ನು ನೋಡಿದಂಥ ಅಲ್ಲಿದ್ದಂಥ ಭಕ್ತರು ಏನು ಮಾಡ್ತಾರೋ ಅಂತಂದ್ರೆ ಆಶ್ಚರ್ಯಚಕಿತರಾಕ್ಕಾರ. ಆವಾಗ ಸಿದ್ಧಾರೂಢರು ಅಂತಾರು, ಗುರು ಶಿಷ್ಯರಿಬ್ಬರು ದೇವಿ ಉಪಾಸನೆ ಮಾಡಿದ್ದಕ್ಕೆ ಅವರಿಗೆ ಇಂಥ ಮಹಿಮೆ ತೋರ್ಸೋಕೆ ಸಾಧ್ಯ ಆತು ಅಂತೇಳಿ ಸಿದ್ಧಾರೂಢರು ಹೊಗಳ್ತಾರೆ. ಆವಾಗ ಅಲ್ಲಿದ್ದಂಥ ಶಿಷ್ಯರು, ಈ ಘಟನೆ ಗುಟ್ಟು ಏನೈತ್ರಿಪ್ಪ, ಈ ಪವಾಡದ ಅರ್ಥ ಏನೈತಿ ನಮ್ಗೆ ಹೇಳ್ರಿ ಅಂತ ಕೇಳಿದಾಗ ಸಿದ್ಧಾರೂಢರು ಹೇಳ್ತಾರು, ಈ ದೇಹನ ಒಂದು ತೆಂಗಿನಕಾಯಿ ಇದ್ದಂಗೆ, ಇದರೊಳಗೆ ಅಹಂಕಾರ ಮಮಕಾರ ಏನದಾವಲ್ಲ ಅವ ಕೊಬ್ಬರಿ ನೀರಿದ್ದಂಗೆ, ಈ ಕೊಬ್ಬರಿ ನೀರು ಇಲ್ದಂಗೆ ಮಾಡೋದನ್ನ ಇದರ ಅರ್ಥ ಅಂತಂದ್ರೆ ನಮ್ಮ ಶರೀರದೊಳಗಿದ್ದಂಥ ಅಹಂಕಾರ, ಆಮೇಲೆ ಮಮಕಾರ. ಮಮಕಾರ ಅಂತಂದ್ರೆ ಇದು ನನ್ನ ಹೆಂಡರು, ನನ್ನ ಮಕ್ಕಳು, ನನ್ನ ಹೊಲ, ನನ್ನ ಮನೆ ಅಂತೇಳಿ, ನನ್ನ ಗಾಡಿ, ನನ್ನ ಕಾರು, ನನ್ನ ಬಂಗ್ಲೆ ಅಂತೇಳಿ ನಾವೇನು ಮೋಹ ಮಾಡ್ತೀವಲ್ಲ, ಆ ಮಮಕಾರವನ್ನು ಬಿಡಬೇಕು. ಮತ್ತು ನಾನ ಅನ್ನುವಂಥ ಅಹಂಕಾರ ಗರ್ವನ ಬಿಡಬೇಕು ಅಂತೇಳಿ ತಿಳಿಸುವುದನ್ನು ಈ ಕೊಬ್ಬರಿ ನೀರು ಇಲ್ದಂಗೆ ಮಾಡಿದ್ದರ ಒಂದು ಅರ್ಥ ಅಂತ ಹೇಳ್ತಾರೆ. ಇನ್ನು ಮುಂದೆ ಕಾಯಿ ಕಾಣದಂತಾಗೋದು ಅಂತಂದ್ರೆ ಈ ಶರೀರ ಆದಿಯೊಳಗೂ ಇಲ್ಲ, ಅಂತ್ಯದೊಳಗೂ ಇರುವುದಿಲ್ಲ. ಮಧ್ಯದಲ್ಲಿ ಕೆಲ ಕಾಲ ತೋರಿ ಇದೇನಾಕತಿ, ಮಾಯಕತಿ. ಹೆಂಗಪ್ಪ ಅಂತಂದ್ರೆ ನಮ್ಮಲ್ಲಿ ಶರೀರದೊಳಗಿದ್ದಂಥ ಆತ್ಮನಿಗೆ ಸಾವಿಲ್ಲ, ಅವ ಚಿರಂಜೀವಿ ಅದಾನ. ಆ ಆತ್ಮಗೂ ಈ ದೇಹಕ್ಕೂ ಹೆಂಗಪ್ಪ ಅಂತಂದ್ರೆ ಮೇಘ ಮತ್ತು ಆಕಾಶದ ಒಂದು ಸಂಬಂಧ ಹೆಂಗೈತಿ ಹಂಗೆ ಐತಿ. ಯಾಕಂದ್ರೆ ನಾವು ಈ ಶರೀರ ಹುಟ್ಟಕ್ಕಿಂತ ಪೂರ್ವದೊಳಗೂ ಆತ್ಮ ಇದ್ದ. ಈ ಶರೀರ ನಾಳೆ ಆಯುಷ್ಯ ಮುಗಿದ ಸತ್ ಮೇಲೂ ಆ ಆತ್ಮಗೆ ಸಾವಿಲ್ಲ, ಆತ್ಮ ನಿರಂತರವಾಗಿ ಇರೋವನ. ಅದಕ್ಕೆ ಆತ್ಮದೊಳಗೆ ಏನಾಕತಿ ಅಂತಂದ್ರೆ ಈ ಶರೀರ ಅಂತಕ್ಕಂಥದ್ದು ಅತ್ಯಂತ ಅಭಾವ ಐತಿ. ಅದಕ್ಕೆ ಇದು ಮೊದಲೂ ಇಲ್ಲ, ನಂತರನೂ ಇರೋದಿಲ್ಲ, ನಡುವೆ ಕೆಲವು ಕಾಲ ಈ ಶರೀರ ನಮಗೆ ತೋರೊಕ್ಕತಿ. ಅದಕ್ಕೆ ಈ ಶರೀರವನ್ನು ನಂಬಬಾರ್ದು ಅನ್ನುವಂಥ ಅರ್ಥನ ಏನು ಮಾಡ್ತೈತಿ ಅದು ಕಾಯಿ ಕಾಣದಂಥ ಮಾಡಿದ್ದರ ಅರ್ಥ ಆಕ್ಕಪ್ಪ ಅಂತೇಳಿ ತಿಳ್ಕೊಂಡ ಶರೀಫ್ ಸಾಹೇಬರಿಗೆ ಮತ್ತು ಅಲ್ಲಿದ್ದಂಥ ಭಕ್ತರಿಗೆ ಸದ್ಗುರು ಸಿದ್ಧಾರೂಢರು ಹೇಳ್ತಾರನ್ನೋಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಓಂ ಸದ್ಗುರು ಸಿದ್ಧಾರೂಢಾಯ ನಮಃ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಪತೇಶ್ವರ ಹರ ಮಹಾದೇವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.